ಹಲೋ ವಿದ್ಯಾರ್ಥಿಗಳೇ, HEMA PATIL MATHS ACADEMYಗೆ ನಿಮಗೆ ಸ್ವಾಗತವನ್ನು ಹೇಳುತ್ತೇನೆ. ಈ ಒಂದು ನನ್ನ ಚಾನಲ್ನಲ್ಲಿ ನಾನು ಒಂಬತ್ತನೇ ತರಗತಿ ಮತ್ತು ಹತ್ತನೇ ತರಗತಿ ಪಠ್ಯಕ್ರಮದ ಗಣಿತ ವಿಷಯಕ್ಕೆ ಸಂಬಂಧಪಟ್ಟ ಪಠ್ಯಕ್ರಮದ ಅಭ್ಯಾಸಗಳನ್ನು ಹೇಳಿಕೊಡಲಾಗುತ್ತದೆ. ಇವತ್ತಿನ ಒಂದು ಈ ಒಂದು ವಿಡಿಯೋದಲ್ಲಿ ನಾನು ಒಂಬತ್ತನೇ ತರಗತಿ ಭಾಗ ಒಂದು ಅಧ್ಯಾಯ ಒಂದು ಸಂಖ್ಯಾ ಪದ್ಧತಿಯಲ್ಲಿರುವಂತಹ ಅಭ್ಯಾಸ ಒನ್ ಪಾಯಿಂಟ್ ತ್ರೀಯರ ಎರಡನೇ ಒಂದು ಪ್ರಶ್ನೆಯನ್ನು ಇವತ್ತು ಎರಡನೇ ಮತ್ತು ಮೂರನೇ ಪ್ರಶ್ನೆಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ಹೇಳಿಕೊಳ್ಳುತ್ತೇನೆ. ಹಿಂದಿನ ಒಂದು ವಿಡಿಯೋದಲ್ಲಿ ಅಭ್ಯಾಸ ಒನ್ ಪಾಯಿಂಟ್ ತ್ರೀಯರ ಒಂದನೇ ಪ್ರಶ್ನೆ ದಶಮಾಂಶ ವಿಸ್ತರಣೆಯನ್ನು ಯಾವ ರೀತಿ ಮಾಡುವುದು ಅನ್ನೋದನ್ನು ಹೇಳಿಕೊಟ್ಟಿದ್ದೆ. ಭಿನ್ನರಾಶಿ ಸಂಖ್ಯೆಯ ದಶಮಾಂಶ ವಿಸ್ತರಣೆಯನ್ನು ಯಾವ ರೀತಿ ಮಾಡೋದಂತ. ಇವತ್ತು ಎರಡನೇ ಒಂದು ಪ್ರಶ್ನೆಯನ್ನು ನೋಡೋಣ. ಒಂದು ಅಪಾನ್ ಏಳು is equal to zero point one four two eight five seven bar ಎಂದು ನೀವು ತಿಳಿದಿದ್ದೀರಿ. ದೀರ್ಘ ಭಾಗಾಕಾರವನ್ನು ಮಾಡದೆ two by seven, three by seven, four by seven, five by seven, six by seven ಇವುಗಳ ದಶಮಾಂಶ ವಿಸ್ತರಣೆಯನ್ನು ನೀವು ಊಹಿಸಬಹುದೇ? ಹಾಗಿದ್ದರೆ ಹೇಗೆ ಅನ್ನೋದನ್ನು ಈ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಒಂದು ಸುಳುಹು ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ. ಒನ್ ಬೈ ಸೆವೆನರ ಬೆಲೆಯನ್ನು ಕಂಡುಹಿಡಿಯುವಾಗ ದೊರೆಯುವ ಶೇಷಗಳನ್ನು ಜಾಗರೂಕತೆಯಿಂದ ಅಭ್ಯಸಿಸಿ ಅಂತ ಹೇಳಿದ್ದಾರೆ. ಈ ಒಂದು ಪ್ರಶ್ನೆ ನೋಡೋಣ. ಒನ್ ಬೈ ಸೆವೆನ್ ನಮಗೆ ಈಗಾಗಲೇ ದಶಮಾಂಶ ವಿಸ್ತರಣೆಯನ್ನು ಕೊಟ್ಟಿದ್ದಾರೆ. Zero point one four two eight five seven bar. Bar ಅದರ ಅರ್ಥ ಏನ? ಈ ಎಲ್ಲ ಸಂಖ್ಯೆಗಳು ಮತ್ತೆ ಏನಾಗ್ತದೆ, ರಿಪೀಟ್ ಆಗುತ್ತದೆ ಅಂಥೇಳಿ. ನಾವು ಇಲ್ಲಿ ಭಾಗಾಕಾರವನ್ನು ಮಾಡದೆ two by seven, three by seven ಯಾವ ಥರ ಕಂಡುಹಿಡಿಯೋದು ಅನ್ನೋದನ್ನು ನೋಡೋಣ. ಈಗ ಫಸ್ಟ್ ಟೂ ಬೈ ಸೆವೆನನ್ನು ಭಾಗಾಕಾರವನ್ನು ಮಾಡದೆ ದಶಮಾಂಶ ವಿಸ್ತರಣೆ ಮಾಡಬೇಕಾದ್ರೆ ಮೇಲಿನ ಅಂಶ ಟೂ ಅನ್ನು ಸ ಸಪ್ರೇಟಾಗಿ ಇಟ್ಕೊಂಡು ಟೂ ಗುಂಡ್ಲೆ ಒನ್ ಬೈ ಸೆವೆನ್. ಈಗಾಗಲೇ ಒನ್ ಬೈ ಸೆವೆನ್ ನಮಗೆ ಉತ್ತರ ಗುರ್ತಿದೆ ಜೀರೋ ಪಾಯಿಂಟ್ ಒನ್ ಫೋರ್ ಅಂತ. Two is equal to two ಗುಂಡ್ಲೆ hockey one upon ಏಳರ ಒಂದು ಉತ್ತರವನ್ನು ನಾವಿಲ್ಲೇ ದಶಮಾಂಶ ವಿಸ್ತರಣೆಯನ್ನು ಬರೆದುಕೊಳ್ಳೋಣ. ಇದು ಎರಡು ಗುಣಾಕಾರ ಮಾಡೋಣಂತೀಗ. ಈಗ ಎರಡು ಗುಣಾಕಾರವನ್ನು ಇಲ್ಲಿ ನೋಡ್ರಿ, zero point one four two eight five seven ಗುಂಡ್ಲೆ ಎರಡನ್ನು ಯಾವ ಥರ ಗುಣಾಕಾರ ಮಾಡೋದು ಅನ್ನೋದನ್ನು ಇಲ್ಲಿ ನಾನು ಹೇಳ್ಕೊಡ್ತೇನೆ. ಮೊದಲು zero point one four two eight five seven ಅಂತ ಬರ್ಕೊಂಡು ಗುಂಡ್ಲೆ ಎರಡು ಮಾಡೋಣ.
ಏಳೆರಡಲೆ ಹದಿನಾಲ್ಕು, ಕೈಲ ಒಂದು, ನಾಲ್ಕಿಲ್ಲೆ, ಐದೆರಡಲೆ ಹತ್ತು, ಒಂದು ಹನ್ನೊಂದು, ಎಂಟೆರಡಲೆ ಹದಿನಾರು, ಒಂದು ಹದಿನೇಳು, ಕೈಲ ಒಂದು, ಎರಡೆರಡಲೆ ನಾಲ್ಕು, ಒಂದು ಐದು, ನಾಲ್ಕೆರಡಲೆ ಎಂಟು, ಎರಡು ಒಂದಲೇ ಎರಡು ಬಿಂದು ಸೊನ್ನೆ. ಈ ಥರ ನಾವು ಗುಣಾಕಾರವನ್ನು ಮಾಡಿದರೆ ಎರಡರಲ್ಲೇ ಗುಣಿಸಿದರೆ zero point two eight five seven one four ಆ ಒಂದು ಸಂಖ್ಯೆಯನ್ನು ನಾವಿಲ್ಲೇ ಇಟ್ಟುಕೊಳ್ಳೋಣ. ಏನು ಬಂತು? Zero point two eight five seven one four. ಎರಡರಲ್ಲೇ ಗುಣಾಕಾರ ಮಾಡಿ ಬಾರ್ ಹಾಕೋದು. ಹ್ಞೂ ಯಾಕಂದರೆ ಅದು ಕೂಡ ರಿಪೀಟ್ ಆಗ್ತದಲ್ಲ ಎರಡರಲ್ಲೇ ಗುಣಿಸಿದರೆ. ನೆಕ್ಸ್ಟ್ ಮೂರರದ್ದು ಅದೇ ಥರ ಮಾಡೋದು. Three by seven is equal to ತ್ರೀಯನ್ನು ಆಚೆ ಇಟ್ಕೊಂಡು ಗುಂಡ್ಲೆ one by seven is equal to ಮೂರು ಗುಂಡ್ಲೆ ಒನ್ ಬೈ ಸೆವೆನರ ಉತ್ತರವನ್ನು ಇಟ್ಕೊಂಡು ಮೂರಲೆ ಗುಣಿಸಿದ್ರೆ zero point four two eight five seven one bar ಅಂತ ಬರ್ಕೊಳ್ಳೋದು. ಅದೇ ರೀತಿ four by seven, four into one by seven ಅಂತ ಬರ್ಕೋದು. ಇಲ್ಲೆಲ್ಲ ನಾವು ಯಾವ ಥರ ಮಾಡ್ತಾ ಇದ್ದೇವೆ ಅಂದ್ರೆ ಭಾಗಾಕಾರ ಉಪಯೋಗಿಸದೆ ಮಾ ಗುಣಾಕಾರ ಪದ್ಧತಿಯಿಂದ ಮಾಡ್ತಾ ಇದ್ದೇವೆ. ನಾಲ್ಕು ಗುಂಡ್ಲೆ zero point one four two eight five seven bar, ಎರಡು ಗುಣಾಕಾರ ಮಾಡಿದರೆ zero point five seven one four two eight bar ಅಂತ ಬರ್ಕೊಳ್ಳೋದು. ಅದೇ ರೀತಿ ಫೈವ್ ಬೈ ಸೆವೆನ್ ಮಾಡೋದು. ಅದೇ ರೀತಿ ಸಿಕ್ಸ್ ಬೈ ಸೆವೆನ್, ಇಲ್ಲಿ ಸೆ five into one by seven ಇಟ್ಕೋದು, six into one by seven, ಐದು ಗುಂಡ್ಲೆ ಜೀರೋ ಪಾಯಿಂಟ್ ಒನ್ ಫೋರ್ ಅಂತ ಇಟ್ಕೊಂಡು ಗುಣಾಕಾರ ಮಾಡಿ, ಆರು ಗುಂಡ್ಲೆ ಇಟ್ಕೊಂಡು ಗುಣಾಕಾರ ಮಾಡಿದಾಗ zero point seven one four two eight five bar ಅಂತ ಬರಿಬೇಕು. ಅದೇ ರೀತಿ ಸಿಕ್ಸ್ ಇಂಟು ಅದನ್ನು ಗುಂಡ್ಲೆ ಮಾಡಿದಾಗ zero point eight five seven one four two bar. ಯಾವ ರೀತಿ ನಾವು ಗುಣಾಕಾರ ಹೇಳಿದನಲ್ಲ ಅದೇ ರೀತಿ ಫಸ್ಟ್ ಮೂರಲೆ ಮಾಡ್ಕೊಂಡು ನಾಲ್ಕರಲೆ ಐದರಲೆ ಆರಲೆ ಗುಣಾಕಾರ ಮಾಡಿ ಈ ಥರ ನಾವು ಭಾಗಾಕಾರ ಮಾಡದೆ one by seven, two by seven, three by seven, four by seven, five by seven, six by ಸೆವೆನನ್ನು ಉತ್ತರವನ್ನು ಕಂಡುಹಿಡಿದೀವಿ. ಈಗ ಮೂರನೇ ಒಂದು ಪ್ರಶ್ನೆ ನೋಡೋಣ. ಮೂರನೇ ಒಂದು ಪ್ರಶ್ನೆ ಇಂಪಾರ್ಟೆಂಟ್. ಈ ಕೆಳಗಿನವುಗಳನ್ನು ಪಿ ಬೈ ಕ್ಯೂ ರೂಪದಲ್ಲಿ, ಅಂದರೆ ಇಲ್ಲಿ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿದ್ದು ಝೆಡ್ ಅಂದರೆ ಪೂರ್ಣಾಂಕಗಳು, Q is not equal to zero ಆಗಿರಬೇಕು. ಇಲ್ಲಿ ಝೀರೋ ಪಾಯಿಂಟ್ ಸಿಕ್ಸ್ ಬಾರ್ ಅಂತ ಕೊಟ್ಟಿದ್ದಾರೆ, ಹೌದಾ? ಫಸ್ಟ್ ಇದು ನೋಡೋಣ ಯಾವ ಥರ ಮಾಡೋದಂತ. ಝೀರೋ ಪಾಯಿಂಟ್ ಸಿಕ್ಸ್ ಬಾರ್ ಎಷ್ಟು ಅಂಕ್ ಎಷ್ಟು ಅಂಕಿಗೆ ಬಾರ್ ಇದೆ ಅನ್ನೋದನ್ನು ಮೊದಲೇ ತಿಳ್ಕೋಬೇಕು. ಇಲ್ಲಿ ನೋಡ್ರಿ, ಸಿಕ್ಸ್ ಬಾರ್ ಅಂದ್ರೆ ಒಂದು ಅಂಕಿಗೆ ಬಾರ್ ಇತ್ತಂದ್ರೆ, ಒಂದ ಅಂಕಿಗೆ ಬಾರ್ ಇತ್ತಂದ್ರೆ ನಾವು ಹತ್ತರಲ್ಲೇ ಗುಣಿಸ್ಬೇಕು. ಸಪೋಸ್ ಇದು ಬಾರ ಎರಡು ಅಂಕಿಗೆ ಇತ್ತು ಅಂತಂದ್ರೆ ನೂರಲ್ಲೇ ಗುಣಿಸ್ಬೇಕು. ಅದೇ ಬಾರ ಮೂರು ಅಂಕಿಗಳಿಗೆ ಇತ್ತಂದ್ರೆ ಸಾವಿರಿಂದ ಗುಣಿಸ್ಬೇಕು. ಇದನ್ನ ತಿಳ್ಕೊಬೇಕು. ನೆಕ್ಸ್ಟ್ ಈಗ ಫಸ್ಟ್ ಇದು ನೋಡೋಣ.
ಝೀರೋ ಪಾಯಿಂಟ್ ಸಿಕ್ಸ್ ಬಾರ್ ಇದು ದಶಮಾಂಶ ರೂಪದಲ್ಲಿ ಇದೆ. ಇದನ್ನು ಪಿ ಬೈ ಕ್ಯೂ ರೂಪದಲ್ಲಿ ಮಾಡಬೇಕಾದ್ರೆ first zero point six bar ಅಂತ ಇಟ್ಕೊಂಡು ಅದನ್ನು ಝೀರೋ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಅಂದರೆ ಸಿಕ್ಸ್ ಬಾರ್ ಅಂದರೆ ಸಿಕ್ಸ್ ಏನಾಗ್ತಾ ಇದೆ, ಪುನರಾವರ್ತನೆ ಆಗ್ತಾ ಇದೆ, ರಿಪೀಟ್ ಆಗ್ತಾ ಇದೆ. ಆದ್ದರಿಂದ ಸಿಕ್ಸ್ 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 ಅಂತ ಬರ್ಕೊಂಡು ನಾನಿಲ್ಲಿ ಡಾಟ್ ಡಾಟ್ ಬರ್ತೀನಿ. ಡಾಟ್ ಡಾಟ್ ಅಂದ್ರೆ ಇದು ಇನ್ನೂ ಮುಂದುವರಿಯುತ್ತದೆ ಅಂಥೇಳಿ. ಆದ್ದರಿಂದ ಇದನ್ನು ನಾವು ಎಕ್ಸ್ ಅಂತ ಇಟ್ಕೊಂಡು zero point six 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 ಬರ್ ಅಂತ ತಿಳ್ಕೊಂಡು ಡಾಟ್ ಡಾಟ್ ಬರೆದು ಇದು ಒಂದನೇ ಒಂದನೇ ಇಕ್ವೇಷನ್ ಅಂತ ಇಟ್ಕೊಳ್ಳೋಣ. ಈಗ ಈಗಾಗಲೇ ನಾನು ಹೇಳಿದೆ ಅಲ್ಲ, ಒಂದೇ ಅಂಕಿಗೆ ಬಾರ್ ಇದ್ದರೆ ಹತ್ತರಲ್ಲೇ ಗುಣಿಸ್ಬೇಕು ಅಂಥೇಳಿ. ಆದ್ದರಿಂದ ಎರಡೂ ಬದಿ ಅಂದರೆ ಎಕ್ಸ್ ಮತ್ತು ಝೀರೋ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಈ ಎರಡೂ ಬದಿಗಳನ್ನು ಹತ್ತರಿಂದ ಗುಣಿಸ್ಬೇಕು. ಅಂದರೆ ಇಲ್ಲಿ ಬರೀ ಎಕ್ಸ್ ಇದ್ಲ ಹತ್ತು ಗುಂಡ್ಲೆ ಎಕ್ಸ್ ಅಂತ ಬರ್ಕೋಬೇಕು. Is equal to zero point six six ಐತ್ಲ ಹತ್ತು ಗುಂಡ್ಲೆ ಝೀರೋ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಬರ್ಕೊಂಡು ಎರಡು ಗುಂಡ್ಲೆ ಮಾಡೋಣ. ಹತ್ತು ಗುಂಡ್ಲೆ ಎಕ್ಸ್ ಹತ್ತು ಎಕ್ಸ್ is equal to ಹತ್ತು ಗುಂಡ್ಲೆ ಝೀರೋ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಮಾಡಿದ್ರೆ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಸಿಕ್ಸ್. ಇದು ಇಕ್ವೇಷನ್ ನಂಬರ್ ಟೂ ಅಂತ ಇಟ್ಕೊಂಡು ಎರಡನೇ ಎರಡನೇ ಇಕ್ವೇಷನಿಂದ ಒಂದನೇ ಇಕ್ವೇಷನ್ನ ಏನು ಮಾಡೋಣ, ಕಳೆಯೋಣ. ಈಗ ಹತ್ತು ಎಕ್ಸ್ ಇದು ಎರಡನೇ ಇಕ್ವೇಷನ್. ಹತ್ತು x is equal to six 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 ಬಂತ, ಮೈನಸ್ ಒಂದನೇ ಇಕ್ವೇಷನ್ ಇದು, ಇದನ್ನ ಇಟ್ಕೊಂಡು x is equal to zero point six six. ಇದನ್ನು ಎರಡು ಕಳೆದಾಗ ಹತ್ತು ಎಕ್ಸಲ್ಲಿ ಇಲ್ಲಿ ವ ಏನೂ ಇಲ್ಲ ಅಂದರೆ ಒಂದು ಇರ್ತದೆ. ಹತ್ತು ಎಕ್ಸಲ್ಲಿ ಒಂದು ಎಕ್ಸನ್ನು ಕಳೆದಾಗ ಒಂಬತ್ತು ಎಕ್ಸ್ ಬಂತು. ಇಲ್ಲಿ ನೋಡಿರಿ, ಆರಿಂದ ಆರು ಕಳೆದ್ರೆ ಸೊನ್ನೆ, ಆರು ಆರು ಕಳೆದ್ರೆ ಸೊನ್ನೆ, ಸೊನ್ನೆ ಬಂತು. ಆರಲ್ಲಿ ಸೊನ್ನೆಯನ್ನು ಕಳೆದ್ರೆ ಆರು ಬಂತಿಲ್ಲಿ. ಸಿಕ್ಸ್ ಪಾಯಿಂಟ್ ಜೀರೋ ಅಂದರೆ ಏನು, ನಥಿಂಗ್ ಬಟ್ ಸಿಕ್ಸ್. ಆದ್ದರಿಂದ ಎಕ್ಸ್ is equal to ಆರು ಅಪಾನ್ ಈ ಒಂಬತ್ತು ಗುಣಾಕಾರ ಇದೆ, ಈ ಸೈಡ್ ಬಂದರೆ ಭಾಗಾಕಾರ ಆಗ್ತೈತೆ. ಆರು ಭಾಗಿಲೆ ಒಂಬತ್ತಾಯಿತು. ಆದ್ದರಿಂದ ಎಕ್ಸ್ is equal to ಇದನ್ನು ಕಡ್ತಾ ಹೊಡೆದ್ರೆ ಮೂರೆರಡಲೆ ಮೂರು ಮೂರಲೆ, ಆದ್ದರಿಂದ ಎರಡು ಅಪಾನ್ ಮೂರು. ಇದನ್ನು ನಾವೇನ ಯಾವ ಥರ ಬಂತಿದೆ ಲೆಕ್ಕ, ಪಿ ಬೈ ಕ್ಯೂ ರೂಪದಲ್ಲಿ ಮಾಡಿದ್ವಿ ನಾವಿದನ್ನ. ಅಂದ್ರೆ ಝೀರೋ ಪಾಯಿಂಟ್ ಸಿಕ್ಸ್ ಬಾರನ್ನು ನಾವೇನು ಮಾಡಿದ್ವಿ, ಟೂ ಬೈ ತ್ರೀ ಅಂದ್ರೆ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿದ್ವಿ. ಇವು ಲೆಕ್ಕ ಏನು ಇಂಪಾರ್ಟೆಂಟ, ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂಕ್ಕೂ ಕೂಡ ಈ ಲೆಕ್ಕಗಳು ಇಂಪಾರ್ಟೆಂಟ್ ಇದ್ದಾವೆ. ನೆಕ್ಸ್ಟ್ ಎರಡನೇ ಒಂದು, ಅದರಲ್ಲಿನ ಎರಡನೇ ಒಂದು ಪ್ರಶ್ನೆಗೆ ಹೋಗೋಣ. Zero point four seven bar. ಇಲ್ಲಿ ನೋಡ್ರಿ, ಏಳರ ಮೇಲಷ್ಟೇ ಬಾರ್ ಇದೆ, ಅಂದ್ರೆ ಒಂದು ಅಂಕಿಗಷ್ಟೇ ಬಾರ್ ಇದೆ. ಆದ್ದರಿಂದ zero point four seven bar is equal to zero point four four ಮೇಲೆ ಬಾರ್ ಇಲ್ಲಲ್ಲ, ಫೋರ್ ಹಾಗೆ ಇಟ್ಕೊಂಡು ಏಳರ ಮೇಲೆ ಬಾರ್ ಇದೆ ಅಂದರೆ ಏಳು ರಿಪೀಟ್ ಆಗಿದೆ, ಏಳು ಒಂದು ಎರಡು ಮೂರು ಅಂಕಿ ಬರೆದ ಡಾಟ್ ಡಾಟ್ ಅಂದರೆ ಇನ್ನು ಕಂಟಿನ್ಯೂ ಆಗ್ತದೆ. ಆದ್ದರಿಂದ x is equal to zero point four seven seven ಅಂಥೇಳಿ ಡಾಟ್ ಡಾಟ್ ಹಾಕಿ ಇದು ಒಂದನೇ ಇಕ್ವೇಷನ್ ಅಂಥೇಳಿ ಬರ್ಕೋಬೇಕು. ಹಿಂದೆ ಮಾಡಿದ್ವಲ್ಲ ಅದೇ ಥರ ಮಾಡೋದು. ಇಲ್ಲಿ ಎರಡೂ ಬದಿಯನ್ನು ನಾವು ಎರಡು ಅಂಕಿ ಇದ್ರೂ ಸಹಿತ ಒಂದೇ ಅಂಕಿ ಮೇಲೆ ಏಳರ ಮೇಲೆ ಅಷ್ಟೇ ಬಾರ್ ಇರೋದ್ರಿಂದ ಹತ್ತರಿಂದ ಗುಣಿಸ್ಬೇಕು. ಆದ್ದರಿಂದ ಎಕ್ಸ್ is ಏನ ಹತ್ತು ಎಕ್ಸ್ is to ಹತ್ತು ಗುಂಡ್ಲೆ ಜೀರೋ ಪಾಯಿಂಟ್ ಫೋರ್ ಸೆವೆನ್, ಹತ್ತು ಗುಂಡ್ಲೆ zero point four seven seven ಬರ್ಕೊಂಡು ಹತ್ತು ಗುಂಡ್ಲೆ ಎಕ್ಸ್ ಹತ್ತು ಎಕ್ಸ್ is to ಹತ್ತು ಗುಂಡ್ಲೆ ಜೀರೋ ಪಾಯಿಂಟ್ ಫೋರ್ ಸೆವೆನ್ ಅಂದ್ರೆ four point seven seven equation number two. ಎರಡರ ಇಕ್ವೇಷನ್ ನಂಬರ್ ಟೂ ಅಂದರೆ ಇಕ್ವೇಷನ್ ನಂಬರ್ ಒನ್ನನ್ನು ಕಳಿಬೇಕು. ಕಳೆದಾಗ ಹತ್ತು x is to four point seven seven ಆಯಿತು. ಆಮೇಲೆ x is to zero point four seven, ಇಲ್ಲಿ ಫಸ್ಟ್ ಇಕ್ವೇಷನನ್ನು ಬರ್ಕೊಳ್ಳೋದು zero point four seven seven. ಹತ್ತು ಎಕ್ಸಲ್ಲಿ ಒಂದು ಎಕ್ಸನ್ನು ಕಳೆದಾಗ ಎಕ್ಸ್ ಅಂದರೆ ಇಲ್ಲಿ ಒಂದು ಇರ್ತದೆ, ಎಕ್ಸನ್ನು ಕಳೆದಾಗ ಒಂಬತ್ತು ಎಕ್ಸ್ ಆಯಿತು. ಇಲ್ಲಿ ನೋಡಿರಿ, ಏಳರಲ್ಲಿ ಏಳು ಕಳೆದ್ರೆ ಸೊನ್ನೆ, ಏಳರಲ್ಲಿ ಏಳು ಕಳೆದ್ರೆ ಸೊನ್ನೆ, ಏಳರಲ್ಲಿ ನಾಲ್ಕು ಕಳೆದ್ರೆ ಮೂರು, ನಾಲ್ಕರಲ್ಲಿ ಸೊನ್ನೆ ಕಳೆದ್ರೆ ನಾಲ್ಕು, ಅಂದರೆ ಫೋರ್ ಪಾಯಿಂಟ್ ತ್ರೀ ಆಯಿತು. ಆದ್ದರಿಂದ nine x is equal to four point three ಆದರೆ nine x is equal to four point ತ್ರೀಯನ್ನು ಪಾಯಿಂಟಿಗೆ ಹೋ ತೆಗಿಬೇಕು ಅಂತಂದಾಗ ಬಿಂದು ಆದಿಂದ ಒಂದು ಅಂಕಿ ಇರೋದ್ರಿಂದ ಇದು ದಶಾಂಶ ಸ್ಥಾನ ಇರೋದ್ರಿಂದ ಹತ್ತು ಗುಂಡ್ಲೆ ಹತ್ತು ಭಾಗಿಲೆ ಹತ್ತು ಮಾಡ್ಕೊಂಡು ಇಲ್ಲೇ four point three into ten ಆಯ್ತು, ಏನಾಯಿತು forty three divided by ten. ಆದ್ದರಿಂದ x is equal to forty three forty three divided by ten. ಇದು ಒಂಬತ್ತು ಗುಂಡ್ಲೆ ಐತಿ, ಈ ಸೈಡ್ ಬಂದಾಗ ಭಾಗಾಕಾರ ಆಗ್ತೈತಿ, ಹತ್ತು ಗುಂಡ್ಲೆ ಒಂಬತ್ತು ಆಗ್ತದೆ. ಆದ್ದರಿಂದ forty three divided by ten into nine ninety ಆಯಿತು. Forty three divided by ninety ಇದು ಕೂಡ ಏನಾಯ್ತು ಈಗ ಪಿ ಬೈ ಕ್ಯೂ ರೂಪದಲ್ಲಿ ಆಯಿತು. ಇಲ್ಲಿ ನೋಡ್ರಿ, ಫೋರ್ ಪಾಯಿಂಟ್ ತ್ರೀ ಇದ್ದದ್ದನ್ನು ನಾವೇನು ಮಾಡ್ಕೋಬೇಕು, ಭಿನ್ನರಾಶಿಯಲ್ಲಿ ಮಾಡ್ಕೊಂಡಾಗ forty three divided by ten ಆಗ್ತೈತಿ. ಆ ಥರ ಇಟ್ಕೊಂಡು ಇಲ್ಲೇ ಒಂಬತ್ತನ್ನು ಭಾಗ ಭಾಗಾಕಾರ ರೂಪದಲ್ಲಿ ಇಟ್ಕೊಂಡಾಗ ಹತ್ತು ಗುಂಡ್ಲೆ ಒಂಬತ್ತು ತೊಂಬತ್ತಾಗ್ತದೆ. ಇದು ಪಿ ಬೈ ಕ್ಯೂ ರೂಪದಲ್ಲಿ ಮಾಡಿದ್ವಿ. ನೆಕ್ಸ್ಟ್ ಮೂರನೇ ಒಂದು ಲೆಕ್ಕಕ್ಕೆ ಹೋಗೋಣ. ಇದರಲ್ಲೇ ಮೂರನೇ ಒಂದು ಪ್ರಶ್ನೆ zero point zero zero one bar, ಇಲ್ಲಿ ಮೂರು ಅಂಕಿಗಳಿಗೆ ಬಾರಿದೆ, ಮೂರು ಅಂಕಿಗಳಿಗೆ ಝೀರೋ ಝೀರೋ ಒನ್ ಮೂರು ಅಂಕಿಗಳಿಗೆ ಬಾರಿದೆ. ಅದು ಅದಕ್ಕೆ ಹೆಂಗೆ ಬರ್ಕೊಂಡೆ ನಾನಿಲ್ಲೇ zero point zero zero one bar is to zero point zero zero one zero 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 one ಮತ್ತೆ ರಿಪೀಟ್ ಆಗ್ತದೆ, ಡಾಟ್ ಡಾಟ್ ಹಾಕಿದ್ದೀನಿ. ಆದ್ದರಿಂದ ಇದು ಎಕ್ಸ್ ಅಂತ ಇಟ್ಕೊಳ್ಳೋದು, ಒಂದನೇ ಇಕ್ವೇಷನ್ ಅಂತ ಬರೀನು. ಇಲ್ಲಿ ನೋಡ್ರಿ ಒನ್ ಟೂ ತ್ರೀ ಮೂರು ಅಂಕಿಗೆ ಬಾರಿದ್ದಾಗ ಸಾವಿರಿಂದ ಗುಣಿಸ್ಬೇಕು. ಆದ್ದರಿಂದ ನಾವೇನು ಮಾಡಬೇಕು, ಎರಡು ಬದಿಯನ್ನು ಸಾವಿರಿಂದ ಗುಣಿಸ್ಬೇಕಿಲ್ಲಿ. ಆದ್ದರಿಂದ ಸಾವಿರ ಗುಂಡ್ಲೆ ಎಕ್ಸ್ is to ಸಾವಿರ ಗುಂಡ್ಲೆ zero point zero zero one zero zero one. Okay, ಸಾವಿರ ಗುಂಡ್ಲೆ ಎಕ್ಸ್ is to ಸಾವಿರದಿಂದ zero point zero point zero zero one ಗುಣಾಕಾರ ಮಾಡಿದ್ರೆ one point zero zero one zero zero one, ಇದು ಇಕ್ವೇಷನ್ ನಂಬರ್ ಟೂ ಅಂತ ಬರ್ಕೊಳ್ಳೋದು.
ಎರಡರಿಂದ ಒಂದನ್ನು ಕಳೆದಾಗ, ಎರಡನೇ ಇಕ್ವೇಷನನ್ನು ಒಂದನೇ ಇಕ್ವೇಷನ್ನಿಂದ ಕಳೆದಾಗ ಸಾವಿರ x is to one point zero zero one zero zero one dot dot ಅಂದರೆ ಕಂಟಿನ್ಯೂ ಆಗ್ತೈತಿ, ಕೊನೆ ಇಲ್ಲ ಇದಕ್ಕೆ. ಆದ್ದರಿಂದ minus x is to zero point zero zero one zero zero one. ಇಲ್ಲೇ ಎಲ್ಲ ಸೊನ್ನೆ ಆಗ್ತದೆ, ಇದು ಒಂದಷ್ಟೇ ಉಳಿತೈತೆ, ಒನ್ ಪಾಯಿಂಟ್ ಜೀರೋ ಅಷ್ಟೇ ಉಳಿತದ. ಇಲ್ಲಿ ಸಾವಿರದಿಂದ ಒಂದನ್ನು ಕಳೆದಾಗ ಇಲ್ಲಿ ಏನಿರ್ತದೆ, ಒಂದು ಸಾವಿರಲ್ಲಿ ಒಂದನ್ನು ಕಳೆದಾಗ ಒಂಬೈನೂರ ತೊಂಬತ್ತೊಂಬತ್ತು x is to one point zero. One point zero is nothing but one one. ಆದ್ದರಿಂದ x is to one upon ಇದು ಗುಂಡ್ಲೆ ಇದೆ, ಈ ಸೈಡ್ ಬಂದ್ರೆ ಭಾಗಾಕಾರ ನೈನ್ ನೈನ್. ಇದು ಏನಾಯಿತು, ಪಿ ಬೈ ಕ್ಯೂ ರೂಪದಲ್ಲಿ ಆಯಿತು. ಈ ಥರ ನಾವು ದಶಮಾಂಶ ಸಂಖ್ಯೆಗಳನ್ನು ಪಿ ಬೈ ಕ್ಯೂ ರೂಪದಲ್ಲಿ ಈ ಥರ ನಾವು ಏನು ಮಾಡ್ತೀವಿ, ವ್ಯಕ್ತಪಡಿಸ್ತೀವಿ ಅನ್ನೋದನ್ನು ಇವತ್ತು ನಾನು ಅಭ್ಯಾಸ ಒನ್ ಪಾಯಿಂಟ್ ತ್ರೀಯಲ್ಲಿ ಎರಡನೇ ಮತ್ತು ಮೂರನೇ ಪ್ರಶ್ನೆಯನ್ನು ಹೇಳಿಕೊಟ್ಟಿದ್ದೇನೆ. ಏನಾದರೂ ಡೌಟ್ ಇದ್ದರೆ ಅದನ್ನು ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದರಲ್ಲಿ ಕಮೆಂಟ್ ಮತ್ತು ಶೇರ್ ಮಾಡಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋಗೆ ಭೇಟಿಯಾಗೋಣ.